ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಹಾಗೆ ನಿನ್ನೆ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬಂದಿದ್ವು. ಆ ಎಲ್ಲ ಅಪ್ಡೇಟ್ಗಳಿಗೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಕಂಡು ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇವತ್ತು ಮತ್ತೆ ಹೊಸ ಆಲ್ ಟೈಮ್ ಹೈ ಅನ್ನ ನಮ್ಮ ಮಾರ್ಕೆಟ್ ಅಚೀವ್ ಮಾಡಿದೆ. ನೋಡಬಹುದು, ಸೆನ್ಸೆಕ್ಸ್ ಎಪ್ಪತ್ತೆರಡು ಸಾವಿರದ ಮೇಲೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಫಾರ್ the first time. ಇವತ್ತು ಏಳ್ನೂರ ಒಂದು ಪಾಯಿಂಟ್ ಅಥವಾ ಆಲ್ಮೋಸ್ಟ್ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಕೂಡ ಚೆನ್ನಾಗಿತ್ತು. ಅದರ ನಂತರ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಮುಂದುವರಿತಾ ಹೋಯಿತು. ಎಸ್ಪೆಷಲಿ ಎರಡೂವರೆ ಎರಡು ಮುಕ್ಕಾಲ್ ನಂತರ ಒಳ್ಳೆ ರ್ಯಾಲಿ ಕೂಡ ಮಾರ್ಕೆಟ್ ಅಲ್ಲಿ ಕಂಡುಬಂತು. ಕೊನೆಯಲ್ಲಿ ಸ್ವಲ್ಪ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡುಬಂತು ಇವತ್ತಿನ ಹೈಯಿಂದ. ಸೊ ಹಾಗಾಗಿ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇಲ್ಲೂ ಕೂಡ ನೋಡಬಹುದು, ಇನ್ನೂರ ಹದಿಮೂರು ಪಾಯಿಂಟ್ಸ್ ಅಥವಾ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ನಿಫ್ಟಿ ಕೂಡ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ನೋಡಬಹುದು, ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತೈದು ಆಲ್ ಟೈಮ್ ಹೈ ಅನ್ನ ಇವತ್ತು ಟಚ್ ಮಾಡಿದೆ. ಹಾಗಾದ್ರೆ ಮಾರ್ಕೆಟ್ ನ ಇವತ್ತಿನ ಈ ರೀತಿ ಪರ್ಫಾರ್ಮೆನ್ಸ್ ಗೆ ಕಾರಣ ಏನು ಅಂತ ನೋಡಿದ್ರೆ, ಅಂತಹ ಮೇಜರ್ ರೀಸನ್ ಏನಿಲ್ಲ. ಆಕ್ಚುಲಿ ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪಾಯಿಂಟ್ ಅನ್ನ ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತಿಂದ ಸಾಂತಾ ಕ್ಲಾಸ್ ರ್ಯಾಲಿ ಅಂತ ಇದು ಕಂಡು ಬರ್ಬೋದಾ, ಈ ವೀಕ್ ಒಳ್ಳೆ ಪರ್ಫಾರ್ಮೆನ್ಸ್ ಇರ್ಬೋದಾ ಅನ್ನೋದ್ರ ಬಗ್ಗೆ. ಇವತ್ತಿನ ರ್ಯಾಲಿಗೆ ಆಲ್ಮೋಸ್ಟ್ ಅದೇ ಕಾರಣ ಅಂತ ಹೇಳ್ಬೋದು. ಅದೇ ಅಪ್ಡೇಟ್ ಅನ್ನ ನೀವು ಮೇಜರ್ ನ್ಯೂಸ್ ಮೀಡಿಯಾಗಳು ಕೂಡ ಕವರ್ ಮಾಡಿದಾವೆ. ನೋಡಬಹುದು, "While trading volumes were thin because of year end holidays, sentiment mirrored the positive trend in global markets. On global level, benchmark indices in the U S settled with gains overnight, while those across Asia also inched higher today." ನಿನ್ನೆ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾವು ಇದೇ ಪಾಯಿಂಟ್ಸ್ ಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅಂದ್ರೆ ಯೂಶುವಲಿ ಡಿಸೆಂಬರ್ ನಂತರ ಜನವರಿ ಎರಡನೇ ತಾರೀಕುವರೆಗೂ ಕ್ರಿಸ್ಮಸ್ ಹಾಲಿಡೇಸ್ ಇರುತ್ತೆ. ಸೊ ಈ ಟೈಮಲ್ಲಿ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ಸ್ ಕಡಿಮೆ ಆಗುತ್ತೆ. ಅದು ನಮ್ಮ ಡಿ ಐ ಎಸ್ ಕಡೆಯಿಂದ ಅಲ್ಲ, ಎಫ್ ಐ ಎಸ್ ಕಡೆಯಿಂದ. ಅದರ ರಿಯಾಕ್ಷನ್ ನಿನ್ನೆಯ F I S D I S activities ಅಲ್ಲೂ ಕೂಡ ನಾವು ನೋಡಿದೀವಿ. ಮಾರ್ನಿಂಗ್ ವಿಡಿಯೋದಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡಿದ್ದೆ. ಸೊ ಹಾಗಾಗಿ ಲೋ ವಾಲ್ಯೂಮ್ಸ್ ಬಂದಂತ ಸಮಯದಲ್ಲಿ ಅಬ್ವಿಯಸ್ಲಿ ಸ್ವಲ್ಪ ಮಟ್ಟಿಗೆ ಬಯರ್ಸ್ ಜಾಸ್ತಿ ಇದ್ರೂ ಕೂಡ ಮೊಮೆಂಟಮ್ ತುಂಬಾನೇ ಚೆನ್ನಾಗಿ ಪಾಸಿಟಿವ್ ಆಗ್ಬಿಡುತ್ತೆ. ಇನ್ ಕೇಸ್ ಅದೇ ಸ್ವಲ್ಪ ಉಲ್ಟಾದ್ರೆ ಅದೇ ರೀತಿಯ ಡೌನ್ ಫಾಲ್ ಕೂಡ ಬರುವಂತಹ ಸಾಧ್ಯತೆ ಇರುತ್ತೆ. ಬಟ್ ಇವತ್ತಂತೂ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಸಾಂತಾ ರ್ಯಾಲಿ ಶುರುವಾಗಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇರುತ್ತೆ ಈ ರ್ಯಾಲಿ ಇಷ್ಟು ಒಳ್ಳೆ ಮಟ್ಟದಲ್ಲಿ ಅಂತ. ಈಗ ನೆಕ್ಸ್ಟ್ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋದಲ್ಲಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ one percent positive. F M C G half percent positive ಇದೆ. I T ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point seven zero percent. Pharma half percent rally ಕಂಡು ಬಂದಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಎರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಹತ್ತತ್ರ ಒನ್ ಪರ್ಸೆಂಟ್. ಆಲ್ಮೋಸ್ಟ್ ಇಂಡೈಸಸ್ ಗಳಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ, ತ್ರೀ ಎಂ ಇಂಡಿಯಾ ಇವತ್ತು ನೋಡಬಹುದು, ಹದಿಮೂರು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ ಇವತ್ತು. ಇದಕ್ಕೆ ಕಾರಣ ನನಗೂ ಗೊತ್ತಿಲ್ಲ, ಯಾವುದೇ ನ್ಯೂಸ್ ಸಿಗ್ಲಿಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನಾನು ಇತ್ತೀಚೆಗೆ ಕರೋನಾಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ಕವರ್ ಮಾಡಿದಾಗ ಈ ಸ್ಟಾಕ್ ಅನ್ನು ಕೂಡ ಕವರ್ ಮಾಡಿದೆ. ಇದು N ninety five mask manufacture ಮಾಡುವಂತ ಕೆಲಸ ಮಾಡುತ್ತೆ, ಆ ಕಾರಣಕ್ಕಾಗಿ. ಬಟ್ ಅಷ್ಟು ದೊಡ್ಡ ಬೆನಿಫಿಟ್ ಏನು ಸಿಗುವಂತ ಸಾಧ್ಯತೆ ಕಡಿಮೆ ಅಂತಾನೂ ಕೂಡ ಹೇಳಿದ್ದೆ. ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ, ಯಾಕಂದ್ರೆ ಸಾಕಷ್ಟು ಲೋಕಲ್ ಕಂಪನಿಗಳು ಈಗ ಮಾಸ್ಕ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಿದಾವೆ. ಪರ್ಟಿಕ್ಯುಲರ್ಲಿ ಇದೇ ಕಂಪನಿಗೆ ಬೆನಿಫಿಟ್ ಸಿಗೋದು ಕಷ್ಟ ಅಂತ ಕೂಡ ಹೇಳಿದ್ದೆ. ಸ್ಟಿಲ್ ಈ ಕಂಪನಿಯಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ತುಂಬಾ ಜನ ಮೂವತ್ ಸಾವಿರ ಮೂವತ್ತೈದು ಸಾವಿರ ಸ್ಟಾಕ್ ಪ್ರೈಸ್ ಇದೆ ಅನ್ನೋ ಕಾರಣಕ್ಕೆ ಇಗ್ನೋರ್ ಮಾಡ್ತಾರೆ. ಇವತ್ತು ಒಂದು ದಿನದ ರ್ಯಾಲಿಯನ್ನ ನೋಡಬಹುದು, ನಾಲ್ಕು ಸಾವಿರ ಪ್ಲಸ್. ಹಾಗೆ ಡೌನ್ ಫಾಲ್ ಬಂದಾಗ್ಲೂ ಕೂಡ ಹಾಗೆ ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಹೀಗೆ ಕಡಿಮೆ ಆಗ್ತವೆ ಸ್ಟಾಕ್ಗಳು. ಆದ್ರೆ ರ್ಯಾಲಿ ಬಂದಾಗ್ಲೂ ಕೂಡ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಈ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ಟಿ ನೈನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಫೈವ್ ಇಯರ್ಸ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಓವರ್ ಆಲ್ ಇದೆ. ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ನೋಡಬಹುದು, ನಲವತ್ತೊಂದು ಸಾವಿರ ಹತ್ರ ಮಾರ್ಕೆಟ್ ಕ್ಯಾಪ್ ಇದೆ. Next stock Sona B L W. ಇವತ್ತು ಆರು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ಆಲ್ಮೋಸ್ಟ್ ಆರೂವರೆ ಪರ್ಸೆಂಟ್. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಯಾವುದೇ ರೀತಿಯ ನ್ಯೂಸ್ ಸಿಗ್ಲಿಲ್ಲ ನನಗೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಾವು ಈಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನು ಕವರ್ ಮಾಡಿದೀವಿ. ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಜೊತೆಗೆ ಇವಿ ನಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎಸ್ ಜೆ ವಿ ಎನ್. ಇದ್ರ ಬಗ್ಗೆ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಕೂಡ ಮಾಡಿದ್ದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ, ಐನೂರ ಐವತ್ತು ಕೋಟಿ ಅಥವಾ hundred megawatt solar power project. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈಗ ನೆಕ್ಸ್ಟ್ ಅದಾನಿ ಗ್ರೀನ್. ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಸೊ ಮಾರ್ನಿಂಗ್ ಓಪನಿಂಗ್ ಚೆನ್ನಾಗೇ ಇತ್ತು, ಆದ್ರೆ ಅದರ ನಂತರ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಸೊ ಕಂಪನಿ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಕೋಟಿನ ಸಾರಿ ಕಂಪನಿಯ ಮ್ಯಾನೇಜ್ಮೆಂಟ್ ಇನ್ಫ್ಯೂಸ್ ಮಾಡುವಂತ ನ್ಯೂಸ್ ಬಂದಿತ್ತು. ಜೊತೆಗೆ ಕೆಲವೊಂದು ಟೈಅಪ್ಸ್ ಅನ್ನು ಕೂಡ ಮಾಡ್ಕೊಂಡಿದೆ. ಆ ಎಲ್ಲ ಅಪ್ಡೇಟ್ಸ್ ಗಳು ಬಂದಿತ್ತು. ಆದ್ರೆ ಆ ಎಲ್ಲ ಅಪ್ಡೇಟ್ಸ್ ಗಳು ಇವತ್ತಿನ ಹೈ ಅನ್ನ ಸಸ್ಟೈನ್ ಮಾಡ್ಕೊಳ್ಳಿಕ್ಕೆ ಕಾರಣ ಆಗಲಿಲ್ಲ. ನೆಕ್ಸ್ಟ್ ಅಂಬರ್ ಎಂಟರ್ಪ್ರೈಸಸ್, ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ವೇರಬಲ್ಸ್ ಗೆ ಸಂಬಂಧಪಟ್ಟಂತೆ ಎಂಒಯು ಮಾಡ್ಕೊಂಡಿದೆ ಅಂತ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂತು. ಹಾಗೆ ನಿನ್ನೆ ಕೆಮಿಕಲ್ ಇಂಡಸ್ಟ್ರಿಯ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಹಾಗಾಗಿ ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನು ಕೂಡ ಕವರ್ ಮಾಡಿದ್ದೆ. ಇವತ್ತು ಕೂಡ ನಿಮ್ಮ ರಡರ್ ಇಟ್ಕೊಂಡು ಸ್ಟಡಿ ಮಾಡಬಹುದು ಅಂತ. ಇವತ್ತು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬಂದಿದೆ. ಹಲವಾರು ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಕೂಡ AARTI INDUSTRIES, Aarti Pharma Labs ಇಲ್ಲೆಲ್ಲ ಕೂಡ ಕೆಲವೊಂದು ಇವತ್ತು ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಅಲ್ಕೈಲ್ ಅಮೈನ್ಸ್ ನಿನ್ನೆ ಹನ್ನೊಂದು ಪರ್ಸೆಂಟ್ ರ್ಯಾಲಿ ಇತ್ತು, ಇವತ್ತು ಒಂದು ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಾಲಾಜಿ ಅಮೈನ್ಸ್ ಆಲ್ಮೋಸ್ಟ್ ಹನ್ನೊಂದು ಪರ್ಸೆಂಟ್ ರ್ಯಾಲಿ ಇತ್ತು ನಿನ್ನೆ, ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇತ್ತು. ಸ್ಟಿಲ್ ಆಲ್ಮೋಸ್ಟ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇವುಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ಸ್ಟಾಕ್ ಗಳನ್ನ ಸ್ಟಡಿ ಮಾಡ್ಲಿಕ್ಕೆ ಈಗ ರೈಟ್ ಟೈಮ್. ರಿಕವರಿ ಮೋಡ್ಗೆ ಸ್ಲೋ ಆಗಿ ಬರುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈ ಇದೆ. ಇಂತಹ ಸಮಯದಲ್ಲಿ ಯೂಶಲಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿರುವಂತಹ ಸೆಕ್ಟರ್ ಕಡೆ ಇನ್ವೆಸ್ಟರ್ ಗಳ ಗಮನ ಹರಿಯುತ್ತೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದ್ರು ಬರಬಹುದು. ಇನ್ ಕೇಸ್ ಕೆಮಿಕಲ್ ಇಂಡಸ್ಟ್ರಿಯ ಬೆಸ್ಟ್ ಷೇರುಗಳ ಬಗ್ಗೆ ಸಪರೇಟ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೆಮಿಕಲ್ ಅಂತ ಟೈಪ್ ಮಾಡಿ. ಸಾಧ್ಯವಾದ್ರೆ ಇವತ್ತು ಅಥವಾ ನಾಳೆ ಯಾವ ಯಾವ ಕೆಮಿಕಲ್ ಇಂಡಸ್ಟ್ರಿಯ ಸ್ಟಾಕ್ ಗಳನ್ನು ನಾವು ಸ್ಟಡಿ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಲಕ್ಷ್ಮಿ ಆರ್ಗಾನಿಕ್ಸ್. ಈ ಕಂಪನಿಯಲ್ಲಿ ಇವತ್ತು ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಕೂಡ ಕೆಮಿಕಲ್ ಇಂಡಸ್ಟ್ರಿಯ ಸ್ಟಾಕ್. ಕಂಪನಿಗೆ ಸಂಬಂಧಪಟ್ಟಂತೆ ರೇಟಿಂಗ್ ಅಪ್ಡೇಟ್ ಬಂದಿದೆ. ಇಂಡಿಯಾ ರೇಟಿಂಗ್ಸ್ ರೇಟಿಂಗ್ ಅನ್ನು ರಿವೈಸ್ ಮಾಡಿದ್ದಾರೆ, ಪಾಸಿಟಿವ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಆ ಒಂದು ನ್ಯೂಸ್ ಕೂಡ ಬಂದಿತ್ತು. ಓವರ್ ಆಲ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂತು. ಒಂದು ಸಣ್ಣ ಕಂಪನಿ, ಒನ್ ಇಯರ್ ಅಲ್ಲಿ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ಸೆವೆನ್, ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಫಿಫ್ಟಿ ಸೆವೆನ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಲಿಸ್ಟಿಂಗ್ ಆದ್ಮೇಲೆ. ಅದರ ನಂತರ ಅಷ್ಟೇ ಪ್ರಮಾಣದ ಡೌನ್ ಫಾಲ್ ಕೂಡ ಕಂಡು ಬಂದಿದೆ.
ಇನ್ನು ರಿಕವರಿ ಆಗಿಲ್ಲ ಈ ಸ್ಟಾಕ್. ಬಟ್ ಬಿಸ್ನೆಸ್ ವೈಸ್ ಚೆನ್ನಾಗಿದೆ, ಬಟ್ ಸ್ವಲ್ಪ ಸ್ಲೋ ಡೌನ್ ಇರೋದ್ರಿಂದ ಕಂಪನಿ ಬಿಸ್ನೆಸ್ ಕೂಡ ಕಡಿಮೆ ಆಗಿದೆ. ಸ್ಟಿಲ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಕೋರಮಂಡಲ್ ಇಂಟರ್ನ್ಯಾಷನಲ್. ಇವತ್ತು ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ, ಕಂಪನಿಯಲ್ಲಿ ಕೆಲವೊಂದು ಸಮಸ್ಯೆಗಳಾಗಿದೆ. ಅಂದ್ರೆ ತಮಿಳುನಾಡಿನ ಎನ್ನೂರ್ ಪ್ಲಾಂಟ್ ಅಲ್ಲಿ ಗ್ಯಾಸ್ ಲೀಕ್ ಆಗಿದೆ, ಅಂದ್ರೆ ಅಮೋನಿಯಾ ಗ್ಯಾಸ್ ಲೀಕ್. ಇದು ಒಂದು ಫರ್ಟಿಲೈಸರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಅದರ ನಂತರ ನಾರ್ಮಲ್ಸಿ ಕೂಡ ಈಗಾಗಲೇ ರಿಸ್ಟೋರ್ ಆಗಿದೆ. ಸೊ ನ್ಯೂಸ್ ಬಂದಿತ್ತು. ಈ ನ್ಯೂಸ್ಗೆ ತಕ್ಕಂತೆ ರಿಯಾಕ್ಷನ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಕೊನೆಯಲ್ಲಿ ಸ್ವಲ್ಪ ರಿಕವರಿನೂ ಕೂಡ ಮಾಡಿದೆ ಇವತ್ತಿನ ಲೋ ಇಂದ. ಹೀಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಕೆವಿಯೆಟ್. ಇವತ್ತು ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ಬಂದಿದೆ. ಅದೇನಂದ್ರೆ, ಸರ್ಕಾರ ಕೆಲವೊಂದು F M C G material ಗಳನ್ನ ಪ್ಯಾಕಿಂಗ್ ಮಾಡ್ಲಿಕ್ಕೆ ಜೂಟ್ ಅನ್ನ ಕಂಪಲ್ಸರಿ ಮಾಡಿದ್ದಾರೆ. ಅಂದ್ರೆ ಗೋಣಿ ಚೀಲ. ಫಾರ್ ಎಕ್ಸಾಂಪಲ್, ಸಕ್ಕರೆ ಪ್ಯಾಕ್ ಮಾಡ್ಬೇಕು ಅಂತಂದ್ರೆ ನೀವು ಗೋಣಿ ಚೀಲವನ್ನೇ ಬಳಸಬೇಕು ಅಂತ. ಕಾರಣ, ಜೂಟ್ ಇಂಡಸ್ಟ್ರಿಗೆ ಆದ್ಯತೆ ಕೊಡಬೇಕು, ಅವುಗಳನ್ನು ಉಳಿಸಬೇಕು ಅನ್ನೋ ಕಾರಣಕ್ಕೆ. ಸೊ ಆ ಕಾರಣಕ್ಕಾಗಿ ಈ ಸ್ಟಾಕ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ಈ ಕಂಪನಿ ಜೂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ನೀವು ಸ್ಕ್ರೀನರ್ ವಿಸಿಟ್ ಮಾಡಿದ್ರೆ ಸೊ ಇಲ್ಲಿ ನೋಡಬಹುದು, Caveat Company Limited is a flagship company of Group Caveat. The company is engaged in manufacturing and sale of jute goods like sacking, hessian and yarn. But ತುಂಬಾ ಸಣ್ಣ ಕಂಪನಿ ನೋಡಬಹುದು. ಬರೀ ಎಂಟುನೂರ ಅರವತ್ತೆಂಟು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Highly risky stock. One year performance ಅನ್ನು ನೋಡಿದ್ರೆ ಪರವಾಗಿಲ್ಲ, ಇಪ್ಪತ್ನಾಲ್ಕು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರೋಂತ ಕಂಪನಿ. ರಿಸ್ಕಿ ಕಂಪನಿ, ನ್ಯೂಸ್ ಇತ್ತು, ಹಾಗಾಗಿ ಕವರ್ ಮಾಡಿದೀನಿ. ಇಗ್ನೋರ್ ಮಾಡಬಹುದು ಬೇಕಿದ್ರೆ. ನೆಕ್ಸ್ಟ್ AARTI INDUSTRIES. ಇವತ್ತು ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಕೂಡ ಬಂದಿದೆ ನೋಡಬಹುದು. Aarti Industries secures long term supply contract with global agrochemical company. ಇದೊಂದು ಪಾಸಿಟಿವ್ ನ್ಯೂಸ್ ಕೂಡ ಬಂದಿತ್ತು. ಗ್ಲೋಬಲ್ ಅಗ್ರೋಕೆಮಿಕಲ್ ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಇದರ ಕೆಲವೊಂದು ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಸಪ್ಲೈ ಮಾಡ್ಲಿಕ್ಕೆ ಕಾಂಟ್ರಾಕ್ಟ್ ಸಿಕ್ಕಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಈ ಕಂಪನಿ ಕೂಡ ಸ್ಟ್ರಗಲ್ ಮಾಡ್ತಿರುವಂತಹ company. Last one year performance ಅನ್ನು ನೋಡಿದ್ರೆ ಫೋರ್ ಪರ್ಸೆಂಟ್ ಇದೆ. ನೋಡಬಹುದು ಎಷ್ಟು ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು ಅಂತ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಏಯ್ಟಿ ನೈನ್ ಪರ್ಸೆಂಟ್ ಹೈ ಇಂದ ಈಗಲೂ ಕೂಡ ನಲವತ್ತೆರಡು ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಸೊ ಇಂಟ್ರೆಸ್ಟಿಂಗ್ ಕಂಪನಿ, ಇದು ಕೂಡ ಸ್ಟಡಿ ಮಾಡಬಹುದು. ಡೌನ್ ಆಗಿದೆ ಅಂದ ತಕ್ಷಣ ಅದು ಸರಿ ಇಲ್ಲ ಅಂತ ಏನಲ್ಲ. ಕಂಪನಿ ಡಿಮರ್ಜ್ ಕೂಡ ಮಾಡ್ತು. ಅದರ ನಂತರ ತುಂಬಾನೇ ಕ್ಯಾಪೆಕ್ಸ್ ಅನ್ನು ಕೂಡ ಮಾಡ್ಕೊಂಡಿತ್ತು. ಬಟ್ ಇಂಡಸ್ಟ್ರಿಯಲ್ಲಿ ಸ್ಲೋ ಡೌನ್ ಶುರು ಆಯ್ತು. ಸೊ ಹಾಗಾಗಿ ಇನ್ನೂ ಕೂಡ ಸ್ಟ್ರಗಲ್ ಮಾಡ್ತಿದೆ. ಇತ್ತೀಚೆಗೆ ಸ್ವಲ್ಪ ರಿಕವರಿ ಮೋಡ್ಗೂ ಕೂಡ ಬಂದಿದೆ ನೋಡಬಹುದು. ಆದ್ರೆ ಈ ರಿಕವರಿ ಎಷ್ಟರ ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಅಂತ ನೋಡ್ಬೇಕು. ಯಾಕಂದ್ರೆ ಇಲ್ಲೂ ಕೂಡ ರಿಕವರಿ ಬಂದಿತ್ತು ನೋಡಬಹುದು. ಅದರ ನಂತರ ಡೌನ್ ಫಾಲ್ ಕಂಡು ಬಂದಿತ್ತು. ಸೊ ಈಗ ಇಲ್ಲಿಂದ ರಿಕವರಿ ಕಂಡು ಬಂದಿದೆ. ನೋಡೋಣ ಯಾವ ರೀತಿ ಮುಂದುವರಿಯುತ್ತೆ ಇದರಲ್ಲಿ ಪರ್ಫಾರ್ಮೆನ್ಸ್ ಅಂತ. ಹಾಗೆ next stock N B C C. ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕಂಪನಿಗೆ ನೂರೈವತ್ತು ಕೋಟಿ ರೂಪಾಯಿಗಳ ಆರ್ಡರ್ ಸಿಕ್ಕಿದೆ. ಜೊತೆಗೆ ನೋಡಬಹುದು, ನಿನ್ನೆ ಬಂದಿದ್ದಂತಹ news, state owned N B C C sells five thousand flats of Amrapali Group for rupees two thousand nine hundred crore. ಇದು ಒಂದು ಸರ್ಕಾರಿ ಕಂಪನಿ, ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಸಹ. ಈಗ ನೆಕ್ಸ್ಟ್ ರೈಲ್ಟೆಲ್. ರೈಲ್ಟೆಲ್ಗೆ ಎಪ್ಪತ್ತಾರು ಕೋಟಿ ಆರ್ಡರ್ ಸಿಕ್ಕಿದೆ. ಸ್ಟಾಕ್ ಲೈನ್ ರಿಯಾಕ್ಷನ್ ಕಂಡು ಬಂದಿಲ್ಲ, ಬಟ್ ಸ್ಟಿಲ್ ಒಂದು ಒಳ್ಳೆ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ನೆಕ್ಸ್ಟ್ ಸ್ಟಾಕ್ ಬಿಕಾಜಿ ಫುಡ್ಸ್. ಇವತ್ತೇನಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಸ್ಟಿಲ್ ಈ ಕಂಪನಿಯ ಚಾರ್ಟ್ ಅನ್ನು ನೋಡಬಹುದು, ಯಾವ ರೀತಿ ಸ್ಪೈಕ್ ಕಂಡು ಬಂದಿದೆ ಅಂತ. ಸೊ ಕಂಪನಿಯ ಮ್ಯಾನೇಜ್ಮೆಂಟ್ ಕಂಪನಿಯ ಫ್ಯೂಚರ್ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಅನ್ನು ಕೊಟ್ಟಿದೆ, ಎಸ್ಪೆಷಲಿ ವಾಲ್ಯೂಮ್ ಗ್ರೋತ್ ಬಗ್ಗೆ. ಈ ಹಿಂದೆ ಹತ್ತು ಪರ್ಸೆಂಟ್ ವಾಲ್ಯೂಮ್ ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು ಕಂಪನಿ. ಈಗ ಅದನ್ನ ಹದಿನೆಂಟು ಪರ್ಸೆಂಟ್ ಗೆ ಅಪ್ಗ್ರೇಡ್ ಮಾಡಿದ್ದಾರೆ. ಹದಿನೆಂಟು ಪರ್ಸೆಂಟ್ ವಾಲ್ಯೂಮ್ ಗ್ರೋತ್ ಕಂಡು ಬರ್ಬೋದು ಅಂತ. ಆ ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ.
ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಒನ್ ಇಯರ್ ಆಗಿದೆ, ಎಪ್ಪತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಈಗ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ L N T. L N T ನಲ್ಲಿ ಇವತ್ತು ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೋಡಬಹುದು, L N T scales record high on winning major contract in Saudi Arabia. So ಕಂಪನಿಗೆ ಬಿಗ್ ಆರ್ಡರ್ ಸಿಗುವಂತ ನ್ಯೂಸ್ ಬಂದಿದೆ. ಆದ್ರೆ ಎಕ್ಸಾಕ್ಟ್ ನಂಬರ್ಸ್ ಇನ್ನೂ ಬಂದಿಲ್ಲ. ಐದ್ ಸಾವಿರದಿಂದ ಏಳು ಸಾವಿರ ಕೋಟಿವರೆಗೂ ಇರಬಹುದು ಇದರ ವ್ಯಾಲ್ಯೂ ಅಂತ ಬರ್ತಾ ಇದೆ ರಿಪೋರ್ಟ್ಸ್ ಮೂಲಕ ನ್ಯೂಸ್. ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ಸೊ ಖಂಡಿತ ಒಳ್ಳೆ ನ್ಯೂಸ್. ಈ ಕಂಪನಿಗಂತೂ ಆರ್ಡರ್ ಮೇಲೆ ಆರ್ಡರ್ ಸಿಗ್ತಾನೆ ಇದೆ. ಇತ್ತೀಚೆಗೆ ನಾವು ನೋಡಿದ್ವಿ, ಮೂವತ್ತು ಸಾವಿರ ಕೋಟಿ ಆರ್ಡರ್ ಸಿಕ್ಕಿತ್ತು. ಇದೊಂದು ಬಿಗ್ ಜಿಯಾಂಟ್ ಇನ್ಫ್ರಾದಲ್ಲಿ. ಸೊ ಖಂಡಿತ ಒಳ್ಳೆ ಸ್ಟಾಕ್, ಸ್ಟಡಿ ಮಾಡಬಹುದು. ಬ್ಲೂ ಚಿಪ್ ಕಂಪನಿ. ಇತ್ತೀಚೆಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು, ಅರವತ್ತೇಳು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ನೋಡಬಹುದು. ಹೀಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಈ ಕಂಪನಿ ಸ್ಲೋ ಆಗಿ ಮೂವ್ ಆಗ್ತಿದ್ದಂತಹ ಸ್ಟಾಕ್ ಇತ್ತೀಚೆಗೆ ಸಡನ್ ಆಗಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇವನ್ ಸೇಮ್ I T C ತರ. I T ಸಿನೂ ಕೂಡ ಅಷ್ಟೇ, ಅಲ್ಲೂ ಕೂಡ ಟ್ವೆಂಟಿ ಟು ಟ್ವೆಂಟಿ ತ್ರೀ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇಲ್ಲೂ ಅದೇ ರೀತಿಯ ಪರ್ಫಾರ್ಮೆನ್ಸ್. ಈಗ ನೆಕ್ಸ್ಟ್ ಆಗಿ ಬರೋದಾದ್ರೆ ಸುಜ್ಲಾನ್ ಎನರ್ಜಿ. ಇವತ್ತು ಆಲ್ಮೋಸ್ಟ್ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಿಲ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ, ನೋಡಬಹುದು. Suzlon wins two two hundred point eight megawatt orders from Mahindra Susten. ಜೊತೆಗೆ ನಲವತ್ತೆಂಟು ವಿಂಡ್ ಟರ್ಬೈನ್ಸ್ ಸಪ್ಲೈ ಮಾಡ್ಲಿಕ್ಕೂ ಕೂಡ ಆರ್ಡರ್ ಸಿಕ್ಕಿದೆ ಸುಜ್ಲಾನ್ಗೆ. ಸೊ ರಿಸ್ಕಿ ಕಂಪನಿ, ಇಂಟ್ರೆಸ್ಟ್ ಇರೋರು ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ಈ ಕಂಪನಿಯಲ್ಲಿ ತಗೊಳ್ಬೇಕು. ಸೊ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ HUDCO. ಇವತ್ತು ನೋಡಬಹುದು, ನೈನ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಕಂಪನಿ ಗುಜರಾತ್ ಗವರ್ನಮೆಂಟ್ ನ ಜೊತೆ ಅರ್ಬನ್ ಇನ್ಫ್ರಾ ಡೆವಲಪ್ಮೆಂಟ್ ಬಗ್ಗೆ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದೆ. ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಮೌಲ್ಯದ ಎಂಒಯು ಇದು. ಆ ಕಾರಣಕ್ಕಾಗಿ ಈ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಒನ್ ಇಯರ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಅಲ್ಲಿ one sixty eight percent. Maximum performance ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಆದ್ರೆ ಈಗ as usual P S U stock ಗಳು ಪರ್ಫಾರ್ಮ್ ಮಾಡ್ತಿರೋ ಹಾಗೆ ಇದು ಕೂಡ ಪರ್ಫಾರ್ಮ್ ಮಾಡಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಲುಪಿನ್. ಲುಪಿನ್ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ಯು ಎಸ್ ಎಫ್ ಡಿ ಇಂದ ಈ ಕಂಪನಿ ಒಂದು ಟ್ಯಾಬ್ಲೆಟ್ ಗೆ ಅಪ್ರೂವಲ್ ಸಿಕ್ಕಿದೆ. ಆ ನ್ಯೂಸ್ ಈ ಕಂಪನಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿದೆ. ಒಂದು ಫಾರ್ಮಾ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಐವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ಎಪ್ಪತ್ತೈದು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ತ್ರೀ ಪರ್ಸೆಂಟ್ ನೋಡಬಹುದು. ಯಾವ ರೀತಿ ಡೌನ್ ಫಾಲ್ ಆಗಿತ್ತು ಟ್ವೆಂಟಿ ಟ್ವೆಂಟಿ ಒನ್ ನಂತರ ಅಂತ. ಸೊ ಈಗ ರಿಕವರಿಯನ್ನು ಕೂಡ ಮಾಡಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಹದಿನೈದರಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಈ ಕಂಪನಿ. ಹಾಗೆ ನೆಕ್ಸ್ಟ್ ಬಜಾಜ್ ಫೈನಾನ್ಸ್. ನಿನ್ನೆ more than one percent down ಆಗಿತ್ತು. ಅದರಲ್ಲೂ ಮಧ್ಯಾಹ್ನದ ನಂತರ ಈ ಸ್ಟಾಕ್ ಅಲ್ಲಿ ನಿನ್ನೆ ಡೌನ್ ಫಾಲ್ ಕಂಡು ಬಂದಿತ್ತು. ಕಾರಣ ಅಷ್ಟೇ, ಬಜಾಜ್ ಫೈನಾನ್ಸ್ ಹಾಗೂ R B L bank tie-ups ಅಲ್ಲಿ ಕ್ರೆಡಿಟ್ ಕಾರ್ಡ್ ಅನ್ನು ಇಶ್ಯೂ ಮಾಡ್ತಾ ಇದ್ದು, ಆ ಕ್ರೆಡಿಟ್ ಕಾರ್ಡ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಅದು ಆರ್ ಬಿ ಐ ಇಂದ ನೋಡಬಹುದು. Bajaj Finance R B L Bank fall as R B I grants only one more year to co branded credit cards. ಅಂದ್ರೆ ಎರಡು ಕಂಪನಿಗಳು ಜಾಯಿಂಟ್ ವೆಂಚರ್ ಅಲ್ಲಿ ಕ್ರೆಡಿಟ್ ಕಾರ್ಡ್ ಅನ್ನ ಇಶ್ಯೂ ಮಾಡ್ತಾ ಇದ್ವು. ಎರಡು ಕಂಪನಿಗಳು ಕೂಡ ಇದರ ಎಕ್ಸ್ಟೆನ್ಷನ್ ಅನ್ನ ಬಯಸಿದ್ವು. ಆದ್ರೆ ಆರ್ ಬಿ ಐ ಬರೀ ಒನ್ ಇಯರ್ ಮಾತ್ರ ಎಕ್ಸ್ಟೆಂಡ್ ಮಾಡಿದೆ. ಅದರಲ್ಲಿ ನೋಡಬಹುದು, R B I find serious deficiencies in Bajaj Fin R B L credit card deal. ಕೆಲವೊಂದು ಸೀರಿಯಸ್ ಡಿಫಿಷಿಯನ್ಸಸ್ ಅನ್ನು ಕೂಡ ಫೈಂಡ್ ಮಾಡಿದೆ. ಆ ಕಾರಣಕ್ಕಾಗಿ ಬರೀ ಒನ್ ಇಯರ್ ಮಾತ್ರ ಎಕ್ಸ್ಟೆನ್ಷನ್ ಅನ್ನು ಕೊಟ್ಟಿದೆ. ಹಾಗಾಗಿ ನಿನ್ನೆ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೋಡೋದ್ರೊಳಗಡೆ ಸಾಕಷ್ಟು ಅಪ್ಡೇಟ್ ಗಳನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.